ನಮಸ್ಕಾರ ವೀಕ್ಷಕರೇ, ಐಕೆ ನ್ಯೂಸ್ಗೆ ಸ್ವಾಗತ. ಬಸವಕಲ್ಯಾಣ ತಾಲೂಕಿನ ನಮ್ಮ ವರದಿಗಾರ ಸುಧಾಕರ್ ಸೂರ್ಯವಂಶಿಯವರ ನೇರ ಪ್ರಸಾರ. ಇಂದು ಬಸವಕಲ್ಯಾಣ ತಾಲೂಕಿನ ಬೆಂಗಳೂರು ಕರ್ನಾಟಕದ ಸೂಪರ್ ಸ್ಟಾರ್ ನಾಯಕ ನಟ ಶ್ರೀ ಚೇತನ್ ಅಹಿಂಸಾ ಬಸವಕಲ್ಯಾಣಕ್ಕೆ ಆಗಮಿಸಿದರು ಮತ್ತು ಅವರನ್ನು ಬಿಎಸ್ಪಿ ಜಿಲ್ಲಾಧ್ಯಕ್ಷ ಕಪಿಲ್ ಗೊಡ್ಬೋಲೆ, ಬಸವಕಲ್ಯಾಣ ತಾಲೂಕು ಅಧ್ಯಕ್ಷ ಶಂಕರ್ ಫುಲೆ ಮತ್ತು ಎಲ್ಲ ದಲಿತ ಸಂಘಟನೆಗಳು ಸ್ವಾಗತಿಸಿದವು. ಈ ಸಮಯದಲ್ಲಿ ಶ್ರೀಕಾಂತ್ ದಾದಾ ಮಂಠಾಳ್ಕರ್, ರಾಜು ಸೂರ್ಯವಂಶಿ, ಪುಲಿಂದ್ ಹುಬ್ಬಾರೆ, ಅಂಬರೀಶ್ ರೋಷನ್, ವಿಜಯ್ ಕುಮಾರ್ ಮತ್ತು ಸಮಾಜ ಕಲ್ಯಾಣ ಅಧಿಕಾರಿಗಳು, ಸರ್ಕಾರಿ ನೌಕರರ ಒಕ್ಕೂಟದ ಅಧ್ಯಕ್ಷ ಬಸವಕಲ್ಯಾಣ ದಿಲೀಪ್ ಉತ್ತಮ್ ಕನ್ನಡ ಸೂಪರ್ ಸ್ಟಾರ್ ಹೀರೋ ಚೇತನ್ ಅಹಿಂಸಾ ಅವರನ್ನು ಸ್ವಾಗತಿಸಿದರು. ಮತ್ತು ಕನ್ನಡದ ಸೂಪರ್ ಸ್ಟಾರ್ ಹೀರೋ ಚೇತನ್ ಅಹಿಂಸಾ ನಮ್ಮ IK news ಸುದ್ದಿವಾಹಿನಿಗೆ ಧನ್ಯವಾದ ಅರ್ಪಿಸಿದರು.
कपिल गोडबोले जी के तरफ से उनका सम्मान किया गया है। श्रीकांत मंटालकर सर के तरफ से भी उनका सम्मान हुआ है। अभी हमारे BK9 news, IK news Kannada, KJ news India से लाइव आ रहे हैं। ಸಮೀಪ ಬರ್ರಿ ಸರ್, ನಮ್ಮ ಚಾನಲ್ ತಮಗೆ ಸ್ವಾಗತ ಮಾಡ್ತೇನೆ. ಇವತ್ತೇ ಬಸವಕಲ್ಯಾಣ ವಿಸಿಟ್ ಆಗಿದೆ, ತಮ್ಮ ಏನು ಹೇಳ್ಬೋದು?
ನನಗೆ ಬಸವಕಲ್ಯಾಣಕ್ಕೆ ಪ್ರತಿ ಸರಿ ನಾನು ಬರ್ತಾ ಇರ್ತೀನಿ. ಈ ಭಾಗದಲ್ಲಿ ಬೀದರ್ ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಬಸವಕಲ್ಯಾಣ ವಿಶೇಷವಾದ ಐತಿಹಾಸಿಕ ಜಾಗ. ಇದು ಬಸವ ತತ್ವ ಈ ಭಾಗದಿಂದ ಬಹಳ ಗಟ್ಟಿಯಾಗಿ ಮೂಡಿ ಬಂದಿದೆ. ಈ ಭಾಗದ 1000 ವರ್ಷದ ಕಿಲ ಇದೆ. ಈ ಭಾಗದ ಜನರಿಗೆ ಒಂದು ಉತ್ತಮ ಸಮಾಜ ಬಯಸೋ ಜನ ಇದೆ. ಇಲ್ಲಿ ಒಂದು ಉತ್ತಮ ಸಮಾಜ ಅಂದರೆ ಏನು? ಬರೀ ಗೋಡೆ ಕಟ್ಟೋದು ಅಥವಾ 8 ಲೇನ್ ಹೈವೇ ಮಾಡೋದು ಅದಷ್ಟೇ ಅಲ್ಲ, ಒಂದು ಕಟ್ಟಡ ಕಟ್ಟೋದು. ಭಾಳ ಮುಖ್ಯವಾಗಿ ಉತ್ತಮ ಸಮಾಜ ಅಂದರೆ ಜನರ ಬದುಕು ಅಭಿವೃದ್ಧಿ ಆಗೋದು, ಒಂದು ಸಮ ಸಮಾಜ ಕಟ್ಟೋದು, ಒಂದು ಸಮಾನತೆಯಿಂದ ಬಾಳೋದು, ಎಲ್ಲರಿಗೂ ಸರಿ ಸಮಾನದ ಘನತೆ, ಗೌರವ, ಆರ್ಥಿಕತೆ, ಅವಕಾಶಗಳು ಕಲ್ಪಿಸೋದು. ಸೊ ಆ ನಿಟ್ಟಿನಲ್ಲಿ ಅಂಥ ಒಂದು ಹಿನ್ನೆಲೆ ಎಲ್ಲಿಂದನಾದ್ರು ಬರಬೇಕು, ಅಂಥ ಒಂದು ಶಕ್ತಿ ಎಲ್ಲಿಂದ ಬರಬೇಕು ಅಂದರೆ ಭಾಳ ಮುಖ್ಯವಾಗಿ ಬಸವಕಲ್ಯಾಣದಿಂದಲೇ ಬರಬೇಕು, ಒಂದು ಬೀದರಿಂದಲೇ ಬರಬೇಕು. ನಾವು ಇಲ್ಲೇ ಕೆಲಸ ಮಾಡ್ತಾ ಇದ್ವಿ. ನಾವೆಲ್ಲ ಸಂಘಟನೆಗಳು, ಸಮ ಸಮಾಜದ ಸಂಘಟನೆಗಳು ಜೊತೆ ಕೂಡಿದ್ದೀವಿ. ನಾವೆಲ್ಲ ಒಂದು ಬುದ್ಧ, ಬಸವ, ಅಂಬೇಡ್ಕರ್ ಆಶಯದಲ್ಲಿ ನಾವೆಲ್ಲ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀವಿ. ಸೊ ನನಗೆ ಬಸವಕಲ್ಯಾಣ ಜನರ ಜೊತೆ ಸೇವೆ ಮಾಡೋಕ್ಕೆ ನನಗೆ ಭಾಳ ಸಂತೋಷ.
ಸರ್, ಹಿಂದಿನ
ಹಿಂದಿನ ನನಗೆ ನಾನು ಮಾತಾಡೋದು ಹೋಗಲ್ಲ, ಇಂಗ್ಲೀಷಲ್ಲಿ ಬೇಕು.
ಹಾಂ ಸರ್, ಸಮೀಪ ತೋರಿ ಹಿಂಗ sir.
I've come to Basava Kalyana today. It's a pleasure to come to Basava Kalyana. Basava Kalyana is a very rich tradition of activism in human rights and the fight for a just and equal society. It comes from the 12th century Basava philosophy of the Sharana philosophy, as well as 1,000 years. There's a killa here. There's a especially a unique history, wonderful history. We believe that to uplift Karnataka and to build an equal Karnataka must be the goal. Not just build buildings or highways or various kinds of infrastructural growth, but improve the lives of the people and build an equal society.
Equal dignity, equal opportunity, equal economic opportunities for all, and that is our goal. And all of us here are from the movement, are from activism, fight for equal society in the vision of the Constitution, in the vision of Buddha, Basava, Ambedkar, in the vision of a truly equal, just society. So it's a pleasure. Thank you to the media, and we will fight in Basava Kalyana, in Bidar, in Kalyana Karnataka, all across Karnataka. We will fight to build an equal society.
Sir, ಮತ್ತೊಂದು ವಿಷಯ, ನಮ್ಮ BK9 news Kannada ವಾಹಿನಿ ಇದೆ, IK news Kannada ವಾಹಿನಿ ಇದೆ. ಆ ಬಗ್ಗೆ ಏನು ಶುಭ ಸಂದೇಶ ಕೊಡ್ತೀರಾ ಸರ್ ನಮ್ಮ ವಾಹಿನಿಗೆ BK9 news,
BK9 news ಮತ್ತೆ
IK news, KJ news?
BK9 news ಆಗಿರ್ಬೋದು, IK news ಆಗಿರ್ಬೋದು, ಇವೆಲ್ಲ ಒಂದು ಪರ್ಯಾಯ ಮಾಧ್ಯಮ. ಇವೆಲ್ಲ ಬಹಳ ಉತ್ತಮವಾದ ಕೆಲಸ ಮಾಡ್ತಾ ಇದೆ. ನಮಗೆ ದೊಡ್ಡ ದೊಡ್ಡ ಮಾಧ್ಯಮಗಳಿಗಿಂತ ಅವೆಲ್ಲ ಉದ್ಯಮಗಳಾಗೋ ಸಾಧ್ಯತೆಗಳಿರುತ್ತೆ. ಆದರೆ ಒಂದು ಡಿಜಿಟಲ್ ಮಾಧ್ಯಮ, ಒಂದು ಸೋಷಿಯಲ್ ಮೀಡಿಯಾ ಮಾಧ್ಯಮ, ಒಂದು ಪರ್ಯಾಯ ಮಾಧ್ಯಮದಿಂದ ನಮ್ಗೆ ಸತ್ಯ ಹೇಳೋದು ಮುಖ್ಯ ಆಗುತ್ತೆ. ನಮ್ಮ ಬಾಬಾ ಸಾಹೇಬ್ರ ಕಾಲದಲ್ಲೂ ಕೂಡ ಮೂಕನಾಯಕ, ಪ್ರಬುದ್ಧ ಭಾರತ, ಬಹಿಷ್ಕೃತ ಭಾರತ, ಜನತಾ ಅಂತ ಪೇಪರ್ಗಳಿತ್ತು. ತಂದೆ ಪೆರಿಯಾರ್ದು ಮಾಡರ್ನ್ ರ್ಯಾಷನಲಿಸ್ಟ್, ರಿವೋಲ್ಟ್, ವಿಡುತಲೈ, ಕುಡಿಯರಸು, ಈ ಥರ ಪರ್ಯಾಯ ಮಾಧ್ಯಮಗಳಿಂದ ನಮ್ಗೆ ಭಾಳ ನಂಬಿಕೆ ಇದೆ. ಸೊ ನೀವು ಇದೇ ಥರ ಪರ್ಯಾಯ ಮಾಧ್ಯಮದ ಮುಖಾಂತರ ಸತ್ಯ ಹೇಳ್ತಾ ಹೋಗಿ, ನಾವು ನಿಮ್ಮನ್ನು ಫಾಲೋ ಮಾಡೋಕ್ಕೆ ಇಷ್ಟಪಡ್ತೀವಿ.
ಸರ್, ಕೊನೆ ಪ್ರಶ್ನೆ, ಶ್ರೀಕಾಂತ್ ಮಂಠಾಳ್ಕರ್ ಅವರು, ಕಪಿಲ್ ಗೋಡ್ಬೋಲೆ ಅವರು, ಶಂಕರ್ ಪುಲಿ ಅವರಿಗೆ ಏನು ಹೇಳಕ್ ಬಯಸ್ತೀರಿ ಸರ್? ಕೊನೆ ಪ್ರಶ್ನೆ.
ನಮಗೆ ಇಲ್ಲಿ ನಮಗೆ ಅನೇಕ ಸ್ನೇಹಿತರು, ನಾವೆಲ್ಲ ಒಂದು ಕಾಳಜಿ ಇರೋರು, ಒಂದು ಸಮಾಜದ ಕನಸಿರೋರು, ಕೆಲಸ ಮಾಡ್ಕೊಂಡು ಬಂದಿರೋರು, ನಮಗೆ ನಮ್ಮ ಜೀವ ಪೂರ ಒಂದು ಉತ್ತಮ ಸಮಾಜಕ್ಕೋಸ್ಕರ ಶ್ರಮಿಸ್ತಾ ಇರೋ ನಾವೆಲ್ಲ ಜೊತೆಗೆ ಸೇರಿದ್ದೀವಿ. ನಮ್ಮೆಲ್ಲರ ಆಶಯಗಳು ಒಂದು ಬುದ್ಧ, ಬಸವ, ಅಂಬೇಡ್ಕರ್ ಜೊತೆ ಸಂವಿಧಾನದ ಯಾರು ಜೀವಂತ ಹುಟ್ಟಿದ್ದಾರೆ, ಇಡಿಸ್ತಾ ಇದ್ದಾರೆ, ಜೀವಂತವಾಗಿ ಒಂದು ಕಾರ್ಯರೂಪಕ್ಕೆ ತರ್ತಾ ಇದ್ದಾರೆ ಅಂದರೆ ಯಾರು ಸಂವಿಧಾನ ಜಾಥಾ ಮಾಡೋರಲ್ಲ, ಸಂವಿಧಾನ ಕಂಠಪಾಠ ಮಾಡೋರಲ್ಲ.
सभी हमारे BK9 news live media channel, IK news Kannada 24x7, KJ news India से लाइव आ रहे हैं। जैसे कि कर्नाटक राज्य के जो सुपरस्टार हीरो है, एक्टर है, वो बसवकल्याण में विजिट हो गया है। बहुजन समाज बीएसपी पार्टी के तरफ से शंकर फुले जी, कपिल गोडबोले जी के तरफ से उनका सम्मान किया गया है। श्रीकांत मंटालकर सर के तरफ से भी उनका सम्मान हुआ है। अभी हमारे BK9 news, IK news Kannada, KJ news India से लाइव आ रहे हैं। ಸಮೀಪ ಬರ್ರಿ ಸರ್. ನಮ್ಮ ಚಾನೆಲ್ ತಮಗೆ ಸ್ವಾಗತ ಮಾಡ್ತೇನೆ. ಇವತ್ತೇ ಬಸವಕಲ್ಯಾಣ ವಿಸಿಟ್ ಆಗಿದೆ, ತಮ್ಮ ಏನ್ ಹೇಳ್ಬೋದು?
ನನಗೆ ಬಸವಕಲ್ಯಾಣಕ್ಕೆ ಪ್ರತಿ ಸರಿ ನಾನು ಬರ್ತಾ ಇರ್ತೀನಿ. ಈ ಭಾಗದಲ್ಲಿ ಬೀದರ್ ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಬಸವಕಲ್ಯಾಣ ವಿಶೇಷವಾದ ಐತಿಹಾಸಿಕ ಜಾಗ. ಒಂದು ಬಸವ ತತ್ವ ಈ ಭಾಗದಿಂದ ಬಹಳ ಗಟ್ಟಿಯಾಗಿ ಮೂಡಿ ಬಂದಿದೆ. ಈ ಭಾಗದ 1000 ವರ್ಷದ ಕೆಲ ಇದೆ. ಈ ಭಾಗದ ಜನರಿಗೆ ಒಂದು ಉತ್ತಮ ಸಮಾಜ ಬಯಸುವ ಜನ ಇದೆ. ಇಲ್ಲಿ ಒಂದು ಉತ್ತಮ ಸಮಾಜ ಅಂದರೆ ಏನು? ಬರೀ ಗೋಡೆ ಕಟ್ಟೋದು ಅಥವಾ 8
ಸೊ ಆ ಸಭೆಯಲ್ಲಿ ನಾನೆಲ್ಲ ಭಾಗವಹಿಸಿದ್ದೀನಿ. ಮೊಟ್ಟ ಮೊದಲಿಗೆ ಬಸವ ಕಲ್ಯಾಣದ ಸಮಗ್ರ ಜನತೆ ವತಿಯಿಂದ ನಾನು ಚೇತನ್ ಸರ್ ಅವರಿಗೆ ತುಂಬ ಹೃದಯ ಸ್ವಾಗತವನ್ನು ಬಯಸ್ತೇನೆ. ಅದಲ್ಲದೆ ನಾನು ಚೇತನ್ ಸರ್ ಜೊತೆ ಇವಾಗ ಮಾತಾಡಬೇಕಾದ್ರೆ ಸರ್ ಹೇಳಿದರು, ಸಂವಿಧಾನವನ್ನು ಕೇವಲ ತಮ್ಮ ಒಂದು ಇದಕ್ಕೆ ಬಳಸ್ಕೊಳ್ಳೋ ರಾಜಕಾರಣಿಗಳು ಯಾವುದೇ ಎನಿ ಪಾರ್ಟಿ ಅದ್ರ ಬಗ್ಗೆ ಹೇಳಿದ್ರು. ಅವರು ಏನು ಚೆನ್ನಾಗಿ ಹೇಳಿದರು. ಅವ್ರ ಪಾರ್ಟಿಗೋಸ್ಕರ, ಅವ್ರ ಸ್ವಂತ ಇದಕ್ಕೋಸ್ಕರ ಬಳಸ್ಕೊತಾ ಇದ್ದಾರೆ. ಸೊ ನಮ್ಮ ಯುವಕರು ಸಹಿತ ಅದನ್ನು ಸಂವಿಧಾನದ ಅಡಿಯಲ್ಲಿ ಏನು ಸಿಗುತ್ತೆ ಸವಲತ್ತುಗಳನ್ನು ಉಳಿಸ್ಕೊಂಡು ಒಂದು ಯುವಕರನ್ನು ಒಂದು ಒಳ್ಳೆಯ ಒಂದು ಸಮಾಜದ ಮುಖ್ಯವಾಹಿನಿಗೆ ತರುವಲ್ಲಿ ನಾವೆಲ್ಲ ಒಂದು ಪರಿಶ್ರಮ ಮಾಡಬೇಕಾಗಿದೆ. ಅಥವಾ ಕಟ್ಟುನಿಟ್ಟಿನ ನಾವು ಇದು ನಮ್ಮ ಒಂದು ಯುವಕರಿಗೆ ಒಂದು ಸಂದೇಶ ನೀಡೋದ್ರ ಮೂಲಕ ಸಮಾಜದಲ್ಲಿ ನಾವು ಏನಾದರೂ ಮಾಡಬೇಕು, ನಮ್ಮ ವಿದ್ಯಾರ್ಥಿಗಳನ್ನು ಅಥವಾ ನಮ್ಮ ಸಮಾಜದ ಮುಖಂಡರುಗಳನ್ನು ಅಥವಾ ನಮ್ಮ ಸಮಾಜದ ಯುವಕರನ್ನು ನಾವು ಸಮಾಜದ ಮುಖ್ಯವಾಹಿನಿ ತರುವಲ್ಲಿ ಯಾವ್ಯಾವ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋದನ್ನು ಇಲ್ಲಿ ರಾಜ್ಯ ಮಟ್ಟದಲ್ಲಿ ನಾವು ಒಂದು ಇದನ್ನು ಮಾಡ್ತಾ ಇದ್ದೀವಿ. ಅಂದರೆ ಅವರು ಒಂದು ಮಾರ್ಗವನ್ನು ಹಾಕ್ಕೊಂಡಿದ್ದಾರೆ. ಸೊ ಆ ಒಂದು ದಿಶೆಯಲ್ಲಿ ನಾವು ಇವಾಗ ಸಾಗ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಸೊ ಅವರಿಗೆ ಮತ್ತೊಮ್ಮೆ ನಾನು ಶುಭಾಶಯಗಳನ್ನು ಅರ್ಪಿಸ್ತೇನೆ. Thank you.
तुम्ही बोलता का?
ಎಲ್ಲರಿಗೂ ನಮಸ್ಕಾರ. ಬಸವ ಕಲ್ಯಾಣಕ್ಕೆ ನಾನು ಇವತ್ತು ಬಂದಿದ್ದೀನಿ. ನಮ್ಮ ಇಡೀ ಸಮಾನತಾವಾದಿ ತಂಡ ನಾವೆಲ್ಲ ಸೇರ್ಕೊಂಡಿದ್ದೀವಿ. ಭಾಳ ಮುಖ್ಯವಾಗಿ ಈ ಭಾಗದಲ್ಲಿ ಎಷ್ಟೋ ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀವಿ ನಮ್ಮ ಅಲೆಮಾರಿಗಳ ಪರವಾಗಿ, ನಮ್ಮ ಒಂದು ಸಮಾಜ ದೃಷ್ಟಿಯಲ್ಲಿ. ಇದು ಒಂದು ಭಾಳ ಐತಿಹಾಸಿಕ ಪ್ರದೇಶ. ಈ ಭಾಗದಲ್ಲಿ ಇಲ್ಲಿರೋ ಕೋಟೆ ಆಗಿರ್ಬೋದು, ಇಲ್ಲಿರೋ ಒಂದು ಬಸವ ಕಲ್ಯಾಣ ಒಂದು ಶರಣತತ್ವದ 12ನೇ ಶತಮಾನದ ವಿಚಾರಗಳಾಗಿರ್ಬೋದು, ಇದೆಲ್ಲ ಭಾಳ ಪ್ರಾಚೀನವಾಗಿದ್ದದ್ದು, ಭಾಳ ವಿಶೇಷವಾಗಿರೋದು. ಬರೀ ಕರ್ನಾಟಕ, ಬರೀ ಬೀದರ್ ಸೀಮಿತ ಅಲ್ಲ, ಇಡೀ ದೇಶಕ್ಕೆ ಸೀಮಿತವಾಗಿರೋದು ಬಸವ ಕಲ್ಯಾಣ. ಈ ಭಾಗದಲ್ಲಿ ನಾವು ಈ ವಿಚಾರಗಳನ್ನ ಗುರುತಿಸಿ ಈ ಒಂದು ಬಸವ ಕಲ್ಯಾಣದ ಏಳಿಗೆ ಅಂದರೆ ಬರೀ ಕಟ್ಟಡ ಕಟ್ಟೋದಷ್ಟೇ ಅಲ್ಲ, ಅಭಿವೃದ್ಧಿ ಅಂದರೆ ಜನರ ಜೀವನ, ಜನರ ಬದುಕು ಅಭಿವೃದ್ಧಿ ಆಗೋದು, ಜನರ ಬದುಕು ಇನ್ನೂ ಉತ್ತಮಗೊಳಿಸೋದು. ಈ ಕೆಲಸಕ್ಕೋಸ್ಕರ ನಾವೆಲ್ಲರೂ ಸೇರಿದ್ದೀವಿ. ಸೊ ಈ ಕೆಲಸಕ್ಕೋಸ್ಕರ ನಾವೆಲ್ಲ ಚರ್ಚೆ ಮಾಡಿ ನಮ್ಮ ಇಡೀ ಬಸವ ಕಲ್ಯಾಣ ಆಗಿರ್ಬೋದು, ನಮ್ಮ ಬೀದರ್ ಜಿಲ್ಲೆ ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಯಾವ ಭಾಗಗಳು ಬೆಂಗಳೂರಿನಿಂದ ದೂರ ಇದ್ದು ನಿರ್ಲಕ್ಷ್ಯ ಆಗಿದೆಯೋ, ಯಾವ ಭಾಗದಲ್ಲಿ ವಿಶೇಷವಾದ ಇತಿಹಾಸ ಮತ್ತು ಪರಂಪರೆ ಮತ್ತು ಎಷ್ಟೋ ಒಂದು ವಿಶೇಷತೆ ಇದೆಯೋ, ಈ ಭಾಗಗಳ ಏಳಿಗೆಗೋಸ್ಕರ ನಾವೆಲ್ಲ ಶ್ರಮಿಸಿ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲ ಜೊತೆಗೆ ಸೇರಿ, ನಾವೆಲ್ಲರ ಜೊತೆಗೆ ಸೇರಿ ನಮ್ಮ ಬೀದರು ಬಸವ ಕಲ್ಯಾಣದ ಏಳಿಗೆಗೋಸ್ಕರ ಕೆಲಸ ಮಾಡೋಣ. ಎಲ್ಲರಿಗೂ ಜೈ ಕರ್ನಾಟಕ, ಜೈ ಬೀದರ್.
सभी हमारे BK9 news live media channel, IK news Kannada 24x7, KJ news India से लाइव आ रहे हैं। कर्नाटक राज्य के जो सुपरस्टार, जो हीरो का आगमन हो चुका है हमारे बसवकल्याण में, जैसे कि जो समाज कल्याण अधिकारी, सरकार नौकर संघ अध्यक्ष दिलीप जी के ऑफिस में, सर के ऑफिस में उनका विजिट हुआ है। अभी हमारे BK9 news live media channel, IK news Kannada 24x7, KJ news India से लाइव आ रहे हैं, सनसनी खेज बना रहे हैं बसवकल्याण तालुके से। देखते रहिए BK9 news, IK news, KJ news India, हर कदम हर वक्त 24x7 आपके साथ। सर, मैं हमारे चैनल में स्वागत करता हूं sir, English में speech.
Thank you, thank you, thank you. Yes, we are here today with Mr. Dilip Kumar, who is the Social Welfare Assistant Director, and it is a pleasure to speak to him. He has spoken about, told us about how the youth are often lacking opportunities and how important it is to give them educational opportunities, also economic opportunities. And we have also asserted that we will be working with the youth in Basava Kalyana, and all our organizations who are working for equality are joining together and providing an alternative to what are the existing realities today in terms of education, in terms of jobs, in terms of employment, because we feel
Bengaluru is being overly focused, and areas such as Basava Kalyana, areas such as Bidar, Kalyana Karnataka are being neglected, and this is very problematic for the future employment situation, for all the economic situation. So all this should be addressed from a socio-justice mechanism we need. If anybody is articulating the Constitution today, it is we who believe in an equal society. We are upholding the Constitution. So Constitution gives us a blueprint for a better society. But today, all the parties in their own way are using the Constitution for their personal glory, personal benefit, not actualizing the truth. So Mr. Dilip Kumar has given a lot of insights, and we intend to work with him in the future so that we can improve the lives of the people of Basava Kalyana and the people of our youth and our future generations as well.
Okay, thank you.
Thank you, thank you. Thank you.
Sir, ನೀವು.